ಸರ್ಕಾರಿ ಶಾಲೆಗಳ ಪ್ರವೇಶ ಭಾರೀ ಪ್ರಮಾಣದಲ್ಲಿ ಕುಸಿತ ಆಗಿದೆ. ಕಳೆದ 15 ವರ್ಷಗಳಲ್ಲಿ ಮಕ್ಕಳ ಸಂಖ್ಯೆಯಲ್ಲಿ ಭಾರೀ ಇಳಿಕೆಯಾಗಿದೆ. 15 ವರ್ಷದಲ್ಲಿ 30% ಕುಸಿತ ಕಂಡಿದೆ ಮಕ್ಕಳ ಪ್ರವೇಶಾತಿ ಸಂಖ್ಯೆ. ಬಹಳ ಕಳವಳಕಾರಿಯಾದಂಥ ವಿಚಾರ ಇದು. ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಮೂಗು ಮುರಿಯೋರು ಜಾಸ್ತಿ ಆಗಿದ್ದಾರೆ ಅಂತ ಅರ್ಥ ಇದು. ಖಾಸಗಿ ಶಾಲೆಗಳತ್ತ ಮುಖ ಮಾಡಿದ್ದಾರೆ ಹೆಚ್ಚಾಗಿ. 15 ವರ್ಷದಲ್ಲಿ 30% ಕಡಿಮೆ ಆಗಿದ್ದಾರೆ ಮಕ್ಕಳು. ಉಚಿತ ಪ್ರವೇಶ ಇದೆ, ಯೂನಿಫಾರ್ಮ್ ಕೊಡ್ತಾರೆ, ಪುಸ್ತಕ ಕೊಡ್ತಾರೆ, ಬಿಸಿ ಊಟ ಇದೆ, ಫ್ರೀ ಹಾಲು ಕೊಡ್ತಾರೆ, ಆದರೂ ಮಕ್ಕಳು ಶಾಲೆಗೆ ಬರ್ತಾ ಇಲ್ಲ. 2010-11ರಲ್ಲಿ 1ರಿಂದ 10ನೇ ತರಗತಿವರೆಗೆ 55 ಲಕ್ಷ ದಾಖಲಾತಿ ಇತ್ತು ಓವರಾಲ್ ಕರ್ನಾಟಕ. 2025ಕ್ಕೆ ನೋಡಿದ್ರೆ 38 ಲಕ್ಷ ಮಕ್ಕಳು ಸರ್ಕಾರಿ ಶಾಲೆಗೆ ದಾಖಲಾತಿ ಆಗಿದೆ, ಅಂದರೆ 30% ಕಡಿಮೆ ಆಗಿದ್ದಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶಾತಿ ಸಂಖ್ಯೆ 32% ಏರಿಕೆಯಾಗಿದೆ. ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಇಲಾಖೆ ನಡೆಸಿದ ಸರ್ವೆಯಲ್ಲಿ ಇದು ಬಟಾ ಬಯಲಾಗಿದೆ. ಮಾತೆತ್ತಿದ್ರೆ ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸ್ತೀವಿ, ಬೆಳೆಸ್ತೀವಿ, ಖಾಸಗಿ ಶಾಲೆಗಳಿಗಿಂತ ಏನು ಕಡಿಮೆ ಇಲ್ಲ ಅನ್ನೋ ಥರ ವ್ಯವಸ್ಥೆನ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಅದ್ಯಾವುದು ಕೂಡ ಅಲ್ಲಿ ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ಈಗ ಖಾಸಗಿ ಶಾಲೆಗಳು ಎಲ್ಲ ಕಡೆ ನಾಯಿಕೊಡಿಗಳಂತೆ ತಲೆ ಎತ್ತಿದ್ದಾವೆ. ಪೋಷಕರದೇನು ಇಲ್ಲಿ ಹೋದರೆ ಉನ್ನತ ಅಂದರೆ ನಮಗೆ ಗುಣಮಟ್ಟದ ಶಿಕ್ಷಣ ಸಿಗೋದಿಲ್ಲ, ಜೊತೆಗೆ ಆಂಗ್ಲ ಭಾಷೆನ ಪರಿಣಾಮಕಾರಿಯಾಗಿ ಕಲಿಯೋಕ್ಕಾಗೋದಿಲ್ಲ, ಈ ರೀತಿ ಕೆಲವೊಂದಿಷ್ಟು ಅವರಲ್ಲಿ ಗೊಂದಲಗಳು ಇರ್ತವೆ. ಆದರೆ ನಮಗೆ ಇಲ್ಲಿ ಗೊತ್ತಾಗಬೇಕಾಗಿರೋದು, ಇಲ್ಲಿ ಪ್ರವೇಶಾತಿ ಸಂಖ್ಯೆನ ನೋಡ್ತಾ ಇದ್ದರೆ ಖಂಡಿತ ಇದು ಸರ್ಕಾರಿ ಶಾಲೆಗಳ ಅಳಿವಿನಂಚಿಗೆ ಬಂದಂತಿದೆ ಅನ್ನೋದು ಬಹಳ ಸ್ಪಷ್ಟ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ್, ಸರ್ಕಾರಗಳು ಮಾತೆತ್ತಿದ್ರೆ ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸ್ತೀವಿ, ಬೆಳೆಸ್ತೀವಿ, ಗುಣಾತ್ಮಕ ಶಿಕ್ಷಣವನ್ನು ಕೊಡ್ತೀವಿ, ಖಾಸಗಿ ಶಾಲೆಗಳಿಗೆ ಸಡ್ಡು ಹೊಡಿತೀವಿ ಅಂತ ಹೇಳ್ತಾರೆ. ಆದರೆ ಅದು ಭಾಷಣಕ್ಕೆ ಮಾತ್ರ ಸೀಮಿತ ಅನ್ನೋದು ಈ ಅಂಕಿ ಸಂಖ್ಯೆ ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ಗಣನೀಯವಾಗಿ ಈ ರೀತಿ ಇಳಿಕೆ ಆಗಲಿಕ್ಕೆ ಖಾಸಗಿ ಶಾಲೆಗಳ ಒಂದು ಮೊರೆ ಹೋಗ್ತಿರೋದೇ ಕಾರಣನ ಅಥವಾ ಕನ್ನಡ ಸರ್ಕಾರಿ ಶಾಲೆಗಳನ್ನು ಉನ್ನತ ದರ್ಜೆಗೆ ಇರಿಸದೇ ಇರೋದೇ ಕಾರಣನ ಹೇಗನ್ನೋದು?
ಪ್ರಭು, ಖಂಡಿತವಾಗ್ಲೂ ರಾಜ್ಯದಲ್ಲಿ ಸರಿಸುಮಾರು ಸಾಕಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಕನ್ನಡ ಶಾಲೆಗಳು ಮುಚ್ತಾ ಇವೆ ಅನ್ನುವಂತಹ ದೂರು ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಹಲವು ಯೋಜನೆಗಳನ್ನ ಕೊಡ್ತಾ ಇರುವಂಥದ್ದು. ಈಗ ಮುಖ್ಯವಾಗಿ ಸಮವಸ್ತ್ರವನ್ನು ಉಚಿತ ಕೊಡ್ತಾ ಇದೆ, ಪುಸ್ತಕಗಳನ್ನು ಉಚಿತ ಕೊಡುತ್ತೆ, ಪಠ್ಯಪುಸ್ತಕಗಳು ಉಚಿತವಾಗತ್ತೆ, ಹಾಗೇನೆ ಕ್ಷೀರಭಾಗ್ಯ, ಊಟ, ಮೊಟ್ಟೆ ಈ ಥರದ ಒಂದಿಷ್ಟು ಪ್ರಯೋಜನಗಳನ್ನ ಮಕ್ಕಳಿಗೆ, ಅಂತಂದ್ರೆ ಬಡ ಮಕ್ಕಳಿಗೆ ಆಗಲಿ ಅಥವಾ ಸರ್ಕಾರಿ ಶಾಲೆಗೆ ಬರುವಂತಹ ವಿದ್ಯಾರ್ಥಿಗಳಿಗೆ ಸರ್ಕಾರ ನೀಡುತ್ತೆ. ಆದರೂ ಕೂಡ ಕಳೆದ 15 ವರ್ಷಗಳಲ್ಲಿ ಅಂತಂದ್ರೆ 2010-11ರ ಅವಧಿಯಲ್ಲಿ ಪ್ರವೇಶಾತಿ ಸಂಖ್ಯೆ ಸರಿಸುಮಾರು 55 ಲಕ್ಷ ಇತ್ತು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳ ಅಂದರೆ ಸೇರುವಂಥವರ ಸಂಖ್ಯೆ. ಆದರೆ ಈಗ 2025ರ ಅವಧಿಗೆ ಸರಿಸುಮಾರು 37 ಲಕ್ಷಕ್ಕೆ 38 ಲಕ್ಷಕ್ಕೆ ಇಳಿಕೆ ಆಗಿದೆ ಅನ್ನುವಂಥದ್ದು. ಸರಿಸುಮಾರು 17 ಲಕ್ಷ ವಿದ್ಯಾರ್ಥಿಗಳು ಈಗ ಸರ್ಕಾರಿ ಶಾಲೆಯನ್ನು ಬಿಟ್ಟು ಖಾಸಗಿ ಶಾಲೆಯನ್ನು ಮೊರೆ ಹೋಗ್ತಾ ಇರುವಂಥದ್ದು. ಮುಖ್ಯವಾಗಿ ಗ್ರಾಮೀಣ ಭಾಗದಲ್ಲಿ, ಜಿಲ್ಲಾವಾರುಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ವಿದ್ಯಾರ್ಥಿಗಳು ಹೋಗುವಂಥದ್ದು ಸರ್ವೇಸಾಮಾನ್ಯ ಇತ್ತು. ಅಲ್ಲೂ ಕೂಡ ಗಣನೀಯ ಪ್ರಮಾಣದಲ್ಲಿ ಇಳಿಕೆ ಕಂಡಿರುವಂಥದ್ದು. ಸಹಜವಾಗಿ ಸರ್ಕಾರಿ ಶಾಲೆಯಲ್ಲಿ ಸಿಗುವಂತಹ ಶಿಕ್ಷಣ ಯಾವ ಮಟ್ಟದಲ್ಲಿ ಇದೆ ಅನ್ನುವಂಥದ್ದನ್ನು ಈಗ ಚರ್ಚೆ ಮಾಡುವಂಥದ್ದು ಪ್ರಶ್ನೆ ಆಗ್ತಾ ಇರುವಂಥದ್ದು. ಇನ್ನು ಇದೇ ರೇಷಿಯೋ ಅಂತಂದರೆ 30% ರೇಷಿಯೋ ಸರ್ಕಾರಿ ಶಾಲೆಯಲ್ಲಿ ಪ್ರವೇಶಾತಿಯ ಒಂದು ಕಡಿತ ಆದರೆ ಆ ಒಂದು 30% ಶಾಲಾ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ತಾ ಇದ್ದಾರೆ ಅಂತಂದ್ರೆ ಖಾಸಗಿ ಶಾಲೆಗಳತ್ತ ಹೆಜ್ಜೆಯನ್ನು ಇಡ್ತಾ ಇರುವಂಥದ್ದು. ಅಂತಂದ್ರೆ ಮುಖ್ಯವಾಗಿ ಸರ್ಕಾರಿ ಶಾಲೆ ಬೇಡ, ನಮಗೆ ಪ್ರೈವೇಟ್ ಶಾಲೆ ಬೇಕು ಅನ್ನುವಂತಹ ದೃಢ ನಿರ್ಧಾರವನ್ನ ವಿದ್ಯಾರ್ಥಿಗಳು ಹಾಗೇನೆ ಪೋಷಕರು ಮಾಡದಂತೆ ಇದೆ. ಈ ವರ್ಷದ ಅಂತಂದ್ರೆ 2025-26ರ ಅಡ್ಮಿಷನ್ನಲ್ಲಿ 32ರಷ್ಟು ವಿದ್ಯಾರ್ಥಿಗಳು ಹೆಚ್ಚುವರಿಯಾಗಿ ಖಾಸಗಿ ಶಾಲೆಗೆ ನೋಂದಣಿ ಆಗ್ತಾ ಇರುವಂಥದ್ದು ಅಥವಾ ಪ್ರವೇಶವನ್ನು ಪಡ್ಕೊಳ್ತಾ ಇರುವಂಥದ್ದನ್ನ ಈ ಸ್ವತಃ ಶಿಕ್ಷಣ ಇಲಾಖೆನೇ ಒಂದು ಇಂಟರ್ನಲ್ ಆಡಿಟ್ ರಿಪೋರ್ಟ್ ಅಂತ ಏನು ಹೇಳ್ತೀವಿ ಅಥವಾ ಸರ್ವೆ ಅಂತ ಏನು ಹೇಳ್ತೀವಿ ಅಥವಾ ಮಾಹಿತಿಯನ್ನ ಪಡ್ಕೊಂಡಂತ ಅಂತ ಏನು ಕರ್ಸ್ಕೊಳ್ತೀವಿ, ಅದೆಲ್ಲವೂ ಕೂಡ ಶಿಕ್ಷಣ ಇಲಾಖೆಯಿಂದಲೇ ಬಂದಿರುವಂಥದ್ದು. ಇದು ಯಾವುದೋ ಸಂಘ ಸಂಸ್ಥೆಗಳಾಗಿರಲಿ, ಖಾಸಗಿ ಶಿಕ್ಷಣ ಸಂಸ್ಥೆ ಆಗಲಿ, ಇನ್ಯಾವುದೋ NGOಗಳು ಮಾಡಿರುವಂತಹ ಒಂದು ಸರ್ವೆ ಅಲ್ಲ, ಸ್ವತಃ ಶಿಕ್ಷಣ ಇಲಾಖೆಗೆ ಸಿಕ್ಕಿರುವಂತಹ ಅವರೇ ನಡೆಸಿರುವಂತಹ ಮಾಹಿತಿ. ಒಟ್ಟಾರೆ ಏನಂತಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಕೊರತೆ ಇದೆಯೋ, ಶಿಕ್ಷಕರ ಕೊರತೆ ಇದೆಯೋ, ಅಥವಾ ಈಗ ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ ಕಾಂಪಿಟೇಟಿವ್ ಯುಗದಲ್ಲಿ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಒಂದಿಷ್ಟು ಶಿಕ್ಷಣಗಳ ನೀಡುವಲ್ಲಿ ಸರ್ಕಾರ ವಿಫಲ ಆಗಿದೆ ಅನ್ನುವಂತಹ ಚರ್ಚೆ ಈಗ ಇರುವಂಥದ್ದು. ಮುಖ್ಯವಾಗಿ ಇದರ ಜೊತೆಗೆ ಈಗಾಗಲೇ ಶಿಕ್ಷಕರ ಕೊರತೆ ಸುಮಾರು 50,000 ಹೆಚ್ಚು ಶಿಕ್ಷಕರ ಕೊರತೆ ಇದೆ ಅನ್ನುವಂತಹ ಮಾಹಿತಿ ಈಗಾಗಲೇ ಶಿಕ್ಷಣ ಇಲಾಖೆಯಿಂದಲೂ ಕೂಡ ಮಾಹಿತಿ ಇರುವಂಥದ್ದು. ಹಾಗಾಗಿ ಜಿಲ್ಲಾವಾರುಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ, ತಾಲೂಕು ಮಟ್ಟದಲ್ಲಿ ವಿದ್ಯಾರ್ಥಿಗಳು ಕೂಡ ಖಾಸಗಿ ಶಾಲೆ ಹತ್ತ ಮೊರೆ ಹೋಗ್ತಾ ಇರುವಂಥದ್ದು ಎಲ್ಲೋ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಇದು ಶಾಕ್ ಅಂತಾನೆ ಹೇಳ್ಬೋದು. ಪ್ರಭು.
Thank you Ganesh Hegde ತಮ್ಮೆಲ್ಲ ಮಾಹಿತಿಗಾಗಿ. ನಿಜಕ್ಕೂ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹೇಗಿದೆ ನಮ್ಮ ರಾಜ್ಯದಲ್ಲಿ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಹಾಗಾಗಿನೇ ಸರ್ಕಾರಿ ಶಾಲೆ.